ಶ್ರೀ ಯೋಗೇಶ್ವರ ಯಾಜ್ಞವಲ್ಕ್ಯ ಜಯಂತಿ ಧನ್ವಂತರಿ ಹೋಮ ಹಾಗೂ ಪ್ರವಚನ ಸಂಪನ್ನ. ಗಂಗಾವತಿ ನಗರದ ಶ್ರೀ ಯೋಗೇಶ್ವರ ಯಾಜ್ಞವಲ್ಕ್ಯ ಮಂದಿರದಲ್ಲಿ ರವಿವಾರದಂದು ಶ್ರೀ ಯೋಗೇಶ್ವರ ಯಾಜ್ಞವಲ್ಕ್ಯ ಮಹರ್ಷಿಗಳ ಜಯಂತ್ಯೋತ್ಸವ ಮತ್ತು ಧನ್ವಂತರಿ ಹೋಮ ಪ್ರವಚನ ಸಂಪನ್ನಗೊಂಡಿತು. ಬೆಳಗ್ಗೆ ಗುರುಗಳ ಮೂರ್ತಿಗೆ ಅಭಿಷೇಕ, ಅಷ್ಟೋತ್ತರ ಪಾರಾಯಣ ಸೇರಿದಂತೆ ಧನ್ವಂತರಿ ಹೋಮದ ಸಂಕಲ್ಪವನ್ನು ಜನಾರ್ದನ ದಂಪತಿಗಳು ಪೂರ್ಣಾಹುತಿಯನ್ನು ನೆರವೇರಿಸಿದರು. ಜಯಂತ್ಯೋತ್ಸವ ಪ್ರಯುಕ್ತ ಜರುಗಿದ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಪ್ರದೀಪ್ ಆಚಾರ್ ನೆರವೇರಿಸಿದರು. ಹಾಗೆ ಕಳೆದ 3 ದಿನಗಳಿಂದ ನಡೆಸಲಾದ ದಶಮಾಸ್ತದ ಹಾಗೂ ಶ್ರೀ ಯಜ್ಞವಲ್ಕ್ಯ ಗುರುಗಳ ಪ್ರವಚನವನ್ನು ಶ್ರೀ ಪಂಡಿತ್ ಪ್ರಭಂಜನ ಆಚಾರ್ ಇಂದ್ರಿಗಿ ಮಂಗಳಗೊಳಿಸಿದರು. ಈ ಸಂದರ್ಭದಲ್ಲಿ ಭಜನೆ ನಡೆಸಿದರು. ದೇವಸ್ಥಾನದ ಮುಖ್ಯಸ್ಥರಾದ ತಿರುಮಲರಾವ್ ಆಲ್ಮಲ್ಪಿ, ಮುರಳೀಧರ್ ಕುಲಕರ್ಣಿ, ರಮಾಕಾಂತ್ ವೆಂಕಟೇಶ್ ರಾಮದುರ್ಗ, ಮನೋಹರ್ ರಾವ್ ಕುಲಕರ್ಣಿ, ರಾಘವೇಂದ್ರ ಲೆಕ್ಕಿಹಾಳ, ಗೋಪಿನಾಥದಲ್ಲಿ ಸೇರಿದಂತೆ ವಿಪ್ರ ಸಮಾಜದ ಮುಖಂಡರು, ಮಹಿಳೆಯರು, ಯುವಕರು ಪಾಲ್ಗೊಂಡಿದ್ದರು. ಬಳಿಕ ನೈವೇದ್ಯ, ತೀರ್ಥ ಪ್ರಸಾದ ಜರುಗಿತು.
ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಪ್ರಥಮೇ ಸ್ವಾಹ. ಪ್ರಥಮೇ ಅಗ್ನಿರ್ದ್ವಿತೀಯೇ ವಾಯುಸ್ತೃತೀಯ ಆದಿತ್ಯಶ್ಚತುರ್ಥೇ ಚಂದ್ರಮಾ ಪಂಚಂ ಮರುತಃ ಷಷ್ಠೇ ಮರುತಃ ಸಪ್ತಮೇ ಬೃಹಸ್ಪತಿರಷ್ಟಮೇ ಮಿತ್ರೋ ನವಮೇ ವರುಣೋ ದಶಮ ಇಂದ್ರ ಏಕಾದಶೇ ವಿಶ್ವೇ ದೇವಾ ದ್ವಾದಶೇ. ಯಜಮಾನೇನ ಸಪತ್ನೀಕೆ ತಿಷ್ಟನ್ನ ರುಜುಕಾಯಃ ಪ್ರಸನ್ನಮನಾಃ ಸಮಾಪಾದಃ.
पूर्णाहुतौ विनियोगः। श्रोणवच्छस्यमानञ्जलशृङ्गावमेत् गौरये ददा चत्वारि शृङ्गात्रयोऽस्य पादात् शीर्षे सप्तहस्तासोऽस्य मध्यां
ವಂದೇಹಂ ಮಂಗಳಾತ್ಮಾನಂ ಭಾಸ್ವಂತ ವೇದ ವಿಗ್ರಹಂ ಯಾಜ್ಞವಲ್ಕ್ಯ ಮುನಿಶ್ರೇಷ್ಠಂ ಜಿಷ್ಣುಂ ಹರಿಹರ ಪ್ರಿಯಂ. ಮಂದಿರದ 47ನೇ ವಾರ್ಷಿಕೋತ್ಸವ ಮತ್ತು ಯೋಗೀಶ್ವರ ಯಾಜ್ಞ ಗುರುಗಳ ಜಯಂತ್ಯೋತ್ಸವಕ್ಕೆ ನಿಮಗೆಲ್ಲ ಸ್ವಾಗತ. ಜಗತ್ತಿನಲ್ಲಿ ಯೋಗೀಶ್ವರ ಎಂದು ಕರೆಸಿಕೊಂಡ ವ್ಯಕ್ತಿಗಳಲ್ಲಿ ಭಗವಾನ್ ಶ್ರೀಕೃಷ್ಣ ಬಿಟ್ಟರೆ ಎರಡನೇದವರೇ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯರು. ಜಗತ್ತಿನ ಉದ್ಧಾರಕ್ಕಾಗಿ ಅವತರಿಸಿದ ಶ್ರೀ ಯಾಜ್ಞವಲ್ಕ್ಯರು ಅವರ ಜಯಂತಿಯನ್ನ ನಾವು ವರ್ಷಕ್ಕೊಮ್ಮೆಲ್ಲ ಪ್ರತಿನಿತ್ಯ ಮಾಡ್ಬೇಕು. ನಾವು ಪ್ರಾತಸ್ಮರಣೀಯರು. ಅವರು ಬರೆದ ಯಾಜ್ಞವಲ್ಕ್ಯ ಸ್ಮೃತಿ ಭಾರತ ಸಂವಿಧಾನದ ಆಧಾರದ ಗ್ರಂಥಗಳಲ್ಲಿ ಒಂದು. ಸಂಸತ್ ಭವನದಲ್ಲಿ ಅವರ ಭಾವಚಿತ್ರ ಅಳವಡಿಸಲಾಗಿದೆ ಮತ್ತು ಅವರು ಸುಮಾರು 10,000 15,000 ವರ್ಷಗಳ ಹಿಂದೆ ಬಂದ ಕಾನೂನುಗಳು ಇಂದೂ ಕಾಲಾತೀತ, ಇಂದಿಗೂ ಅನ್ವಯವಾಗ್ತವೆ. ಅವರು ಶಿಕ್ಷೆಗಳನ್ನು ಬರೆದಿದ್ದಾರೆ, ಆ ಶಿಕ್ಷೆಗಳನ್ನು ಭಾರತೀಯ ದಂಡ ಸಂಹಿತೆಯಲ್ಲಿ ಉಪಯೋಗಿಸಿಕೊಳ್ತಾ ಇದ್ದಾರೆ. ಅಂಥವರ ಚರಿತ್ರೆಯನ್ನು ಶ್ರೀ ಪ್ರಭಂಜನಾಚಾರ್ಯ ಇಂದರ್ಗಿಯವರು ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಜಯಂತಿ ಅಂಗವಾಗಿ ನಡೆದ 3 ದಿನಗಳ ಜ್ಞಾನಸತ್ರ, ನಿನ್ನೆ ನಡೆದ ಶೋಭಾಯಾತ್ರೆ ಮತ್ತು ಈಗ ಬೆಳಗ್ಗೆ ನಡೆದ ಲೋಕ ಕಲ್ಯಾಣಾರ್ಥವಾಗಿ ನಡೆದ ಧನ್ವಂತರಿ ಹೋಮ, ಈಗ ಪ್ರವಚನ ಮಹಾಮಂಗಳ ಮತ್ತು ಯಾಜ್ಞವಲ್ಕ್ಯ ಸ್ವಾಮಿ ಗುರುಗಳ ಚರಿತ್ರೆ ಸಂಕ್ಷಿಪ್ತವಾಗಿ. ಈಗ ಪ್ರಭಂಜನಾಚಾರ್ಯರಿಂದ ಪ್ರವಚನ ಮಂಗಳ.
ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಸೃಷ್ಟಿಸ್ಥಿತ್ಯಪ್ಯಯಾ ನಿಯತಿದೃಶಿತಮೋ ಬಂಧಮೋಕ್ಷಾಸ್ಯ ಯಸ್ಮಾತ್ ಅಸ್ಯ ಶ್ರೀ ಬ್ರಹ್ಮರುದ್ರಪ್ರಭೃತಿಸುರನರದ್ವೀಷಶತ್ರಾತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ.
सकलगुणनिधिः सर्वदोषोऽयपेतः पूर्णानन्दाव्ययो यो गुरुरपि परमश्चिन्तयेतं महान्तम्। ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವವಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಖಿಲಗುಣನಿಕಾಯಂ ನಿತ್ಯನಿರ್ಧೂತಹೇಯಂ ಶುಭತಮಮತಿಮೇಯಂ ಶುದ್ಧಸೌಖ್ಯಾಭ್ಯುಪಾಯಂ सकलनिगमगेयं सर्वशब्दाभिधेयं नवजलधरकायं नौमि लक्ष्मीसहायम्। ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿವಗಾಹ ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮಪ್ರವರತಮ ಕೃಷ್ಣೇಷ್ಟ ಭಗವನ್ನಮಃ ಶ್ರೀಮನ್ಮಧ್ವಪ್ರದೃಶ ಸುದೃಶನ್ನೋ ಜಯ ಜಯ. ಪ್ರಥಮೋ ಹನುಮಾನ್ನಾಮ ದ್ವಿತೀಯೋ ಭೀಮ ಏವ ಚ. ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಾಃ. ನೌಮಿ ನ್ಯಾಯಸುಧಾದಿಗುರ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿಬುಧಾಗಮಾಪ್ತಿವಿಹರಾನ್ ಶ್ರೀವಾದಿರಾಜಾನಪಿ. ವಂದೇ ಹಂಸವರಾನ್ ರಘುತ್ತಮಗುರುನ್ ವೈದಗ್ಧ್ಯವಾರಾನ್ನಿಧಿಂ ಶ್ರೀಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಯಾಜ್ಞವಲ್ಕ್ಯರ ಜಯಂತಿ, ಅವರ ಹುಟ್ಟು ನಮಗೆ ಎಷ್ಟು ಅತ್ಯದ್ಭುತವಾಗಿರ್ತಕ್ಕಂಥ ದಿನ ಅಂತನ್ನೋದನ್ನ ಸ್ಮರಿಸುವಂತಹ ದಿವಸ. ಇವರೇ ಯೋಗೀಶ್ವರರು, ಯೋಗಿಗಳಿಗೆ ಈಶ್ವರರು, ಒಡೆಯರು, ರಾಜರು. ಹಾಗಾಗಿ ಇವರೇ ಯೋಗೀಶ್ವರರು ಅಂದ ಮೇಲೆ ಅವರಿಗೆ ಒಬ್ಬರು ಯೋಗೀಶ್ವರರು ಇರಬೇಕಲ್ವಾ? ಅವರೇ ವೇದವ್ಯಾಸ ದೇವರು. ಹಾಗಾಗಿ ಅವರ ಪರಮೇಷ್ಠಿ ಗುರುಗಳು ವೇದವ್ಯಾಸ ದೇವರು. ಆ ಮಹಾನುಭಾವರಾಗಿರ್ತಕ್ಕಂಥ ವೇದವ್ಯಾಸ ದೇವರ ಗ್ರಂಥದ ಮಂಗಲ ದಿನ ಇವತ್ತು. ದಶಮಸ್ಕಂಧ ಭಾಗವತವಾಯಿತು. ಹಾಗಾಗಿ ಆ ಭಾಗವತದ ಮಂಗಲ ಮಹೋತ್ಸವ. ಅಷ್ಟೇ ಅಲ್ಲದೇನೆ ಯೋಗೀಶ್ವರರಾಗಿರ್ತಕ್ಕಂಥ ಯಾಜ್ಞವಲ್ಕ್ಯರ ಜಯಂತಿ, ಗುರು ಮತ್ತು ಶಿಷ್ಯರ ಇಬ್ಬರ ಸಮ್ಮಿಲನವೂ ಆಗಿದೆ. ಹಾಗಾಗಿ ಅವರಿಬ್ಬರ ಚರಿತ್ರೆಯನ್ನ ಕೇಳೋದು ಅತ್ಯಂತ ಪರ್ವ ಪುಣ್ಯಕಾಲ ಇವತ್ತು. ಅದನ್ನು ಯಾರೂ ಕೂಡ ಇವತ್ತು ವ್ಯರ್ಥವನ್ನು ಮಾಡಿಕೊಳ್ಬೇಡಿ.
ಅಲ್ಲಲ್ಲೇನೆ ಯಾರು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಮಹಾನುಭಾವರಾಗಿರ್ತಕ್ಕಂಥ ಯಾಜ್ಞವಲ್ಕ್ಯರ ಋಷಿಗಳ ಹಿಂಗೆ ಮಧ್ಯೆ ಮಾತಾಡಿನೇ ಅವ್ರೇನಾಗಿದ್ದಾರೆ ಅಂದ್ರೆ ಶಾಪಕ್ಕೊಳಗಾಗಿದ್ದಾರೆ. ಸತ್ಯವಾಗಿ ಹೇಳ್ತಾ ಇದ್ದೀನಿ, ಮುಂದೆ ಚರಿತ್ರೆಯಲ್ಲಿ ಹೇಳೋನಿದ್ದೀನಿ ಕೊನೆಗೆ. ವೈಶಂಪಾಯನರು ಮತ್ತು ಯಾಜ್ಞವಲ್ಕ್ಯರು ಸಂವಾದವಾಗ್ತದೆ. ಅವರ ಪತ್ನಿಯರು ಮೈತ್ರೇಯಿ ಅವರ ಸಂವಾದವೂ ಆಗ್ತದೆ. ಹಾಗಾಗಿ ಮಧ್ಯ ಮಾತನಾಡಿದರೆ ಏನು ಅನರ್ಥವಾಗ್ತದೆ ಅನ್ನೋದಕ್ಕೆ ಯಾಜ್ಞವಲ್ಕ್ಯರ ಅತ್ಯಂತ ಅತ್ಯದ್ಭುತವಾಗಿರ್ತಕ್ಕಂಥ ಉದಾಹರಣೆ. ಹಾಗಾದರೆ ಅವರು ಮಾತಾಡಿ ಶಾಪಕ್ಕೊಳಗಾದ್ರ ಅಂತ ಎಲ್ಲರಿಗೂ ಒಂದು ತಲೆಯಲ್ಲಿ ಪ್ರಶ್ನೆ ಬರ್ತದೆ. ಅದು ಅಲ್ಲ, ಅದು ಏನು ಅಂತ ಅನ್ನೋದನ್ನು ಚರಿತ್ರೆಯನ್ನು ಹೇಳ್ತೀನಿ. ಆ ಚರಿತ್ರೆ ಬರೋವರೆಗೂ ಕೂಡ ಎಲ್ಲರೂ ಕೂಡ ಸಾವಧಾನವಾಗಿ ಕೇಳೋಣ. ಒಂದು ಸ್ಕಂದ, ಅದು ದಶಮ ಸ್ಕಂದ. ಇವತ್ತು ನಾವೆಲ್ಲರೂ ಕೂಡ ಎಷ್ಟು ಪುಣ್ಯಕರವಾಗಿರ್ತಕ್ಕಂತಹ ದಿನ, ಎಷ್ಟು ನಾವು ಪುಣ್ಯ ಮಾಡಿದ್ದೀವಿ ಅಂತಂದ್ರೆ 12 ಸ್ಕಂದ ಭಾಗವತವನ್ನು ಕೇಳ್ತಾ ಇದ್ದೀವಿ ನಾವು. ಸಮಗ್ರ 12 ಸ್ಕಂದ ಭಾಗವತ ಪ್ಲಸ್ ಏನಪ್ಪಾ ಅಂತಂದ್ರೆ ಯಾಜ್ಞವಲ್ಕ್ಯರ ಚರಿತ್ರೆ. ಹೆಂಗಾಚಾರ್ಯ ಇದು 12 ಸ್ಕಂದ? 10 ದಿವಸಕ್ಕೆ ನೀವು 3 ದಿವಸ ತಗೊಂಡಿರ 15 ಸ್ಕಂದಕ್ಕ. ನೀವು 12 ಸ್ಕಂದವನ್ನು ನೀವು ಹೆಂಗೆ ಹೇಳ್ತೀರಿ ಒಂದು ತಾಸೊಳಗೆ? ಮಹಾನುಭಾವರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅದನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ನಾನು ನಿನ್ನೆ ದಿವಸ ಮೊನ್ನೆ ದಿವಸ ಹೇಳಿದೆ, ಭಾಗವತ.